ಪ್ರಪಂಚದ ಶಬ್ದಗಳಲ್ಲಿ ಅಲೆಯಂತಾಗುವ ಕೆಲವೇ ಕತೆಗಳು ಇರುತ್ತವೆ. ಅವು ಗಟ್ಟಿತನ, ಹೊಸತನ ಮತ್ತು ತೇಜಸ್ಸಿನ ಕತೆಗಳಾಗಿರುತ್ತವೆ. ಇಂದು ನಾವು ಅಂತಹ ಒಬ್ಬ ಮಹಿಳೆಯ ಬಗ್ಗೆ ಮಾತಾಡುತ್ತೇವೆ. ಅವರು ತಮ್ಮ ಅಸಾಧಾರಣ ಯಾತ್ರೆಯಿಂದ ಜಗತ್ತನ್ನೇ ತಬ್ಬಿಸಿಕೊಂಡಿದ್ದಾರೆ. ಕೆಲವು ದಿನಗಳೊಳಗೆ ಒಬ್ಬ ಯುವತಿ ಜಗತ್ತಿನ ಮಾಧ್ಯಮಗಳಲ್ಲಿ ಸಂಚಲನ ಉಂಟು ಮಾಡಿದ್ದಾರೆ. ಅವರು ಚೀನಾದ ಮೂಲ ಹೊಂದಿದವರು, ಆದರೆ ಅಮೆರಿಕದೊಳಗೆ ಹುಟ್ಟಿ ಬೆಳೆದವರು. ವಯಸ್ಸು ಕೇವಲ ಮೂವತ್ತು ವರ್ಷ. ಇವರ ಯಶಸ್ಸಿನ ಬಗ್ಗೆ ಮುಖ್ಯವಾಗಿ ತಿಳಿಯಬೇಕಾದದ್ದು, ಇವರ ಆಸ್ತಿ ಪೋಷಕರಿಂದ ಬಂದದ್ದು ಅಲ್ಲ. ತನ್ನ ಪ್ರತಿಭೆ ಮತ್ತು ಸಾಮರ್ಥ್ಯದಿಂದ ಈಕೆ ಮೂವತ್ತನೇ ವಯಸ್ಸಿಗೆ ಅರ್ಬುದಪತಿಯಾಗಿ ಬೆಳೆದಿದ್ದಾರೆ. ಅಂದರೆ ಒಂದರಿಂದ ಎರಡು ಬಿಲಿಯನ್ ಡಾಲರ್ಗಳ ನಡುವೆ ಆಸ್ತಿ. ಅವರ ಹೆಸರು ಲೂಸಿ ಗುವಾ. ಅವರು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಹುಟ್ಟಿ ಬೆಳೆದವರು. ಅವರ ತಂದೆ ಚೀನಾದಿಂದ ವಲಸೆ ಬಂದ ಇಂಜಿನಿಯರ್. ವಯಸ್ಸಿಗೆ ಇತರ ಯಾವುದೇ ಮಹಿಳೆಯೊಬ್ಬಳು ಅರ್ಬುದಪತಿಯಾಗಿ ಆಗಿದ್ದಾರಾ ಎಂಬ ಪ್ರಶ್ನೆ ಕೇಳಬಹುದು. ಉತ್ತರ ಇಲ್ಲ. ಟೇಲರ್ ಸ್ವಿಫ್ಟ್ ಎಂಬ ಮತ್ತೊಬ್ಬ ಮಹಿಳೆ ಆದರೂ ಅದು ಸ್ವಲ್ಪ ಹೆಚ್ಚಿನ ವಯಸ್ಸಿನಲ್ಲಿ. ಆದ್ದರಿಂದ ಲೂಸಿ ಗುವರ ಕಥೆ ಏಕೆ ಮಹತ್ವಪೂರ್ಣ? ಕಾರಣ, ಇದು ಕೃತಕ ಬುದ್ಧಿಮತ್ತೆ ಜಗತ್ತಿಗೆ ಕನ್ನಡಿ ಹಿಡಿದಂತಿದೆ. LucyGuo university dropout. ಇದು ಗಮನಾರ್ಹ ವಿಚಾರ. ಫೇಸ್ಬುಕ್ ಸ್ಥಾಪಕ ಮಾರ್ಕ್ ಜುಕರ್ಬರ್ಗ್ ಕೂಡ ಡ್ರಾಪ್ಔಟ್. ಇಂದಿನ ಹಲವಾರು ಬಿಲಿಯನೇರ್ಗಳು ಕಾಲೇಜು ಪೂರ್ಣಗೊಳಿಸಿಲ್ಲ. ಶಾಲೆಯಿಂದ ಹೊರಬಂದ ನಂತರ ಲೂಸಿ ಫೇಸ್ಬುಕ್ನಲ್ಲಿ ಕೆಲಸ ಮಾಡಿದರು. ನಂತರ ಸ್ನಾಪ್ಚಾಟ್ಗೆ ಹೋಗಿದರು. ಆದರೆ ಎರಡ್ ಸಾವಿರ ಹದಿನಾರರಲ್ಲಿ ಪ್ರಮುಖ ತಿರುವು ಜಗತ್ತೆಲ್ಲೆಲ್ಲೆ ಹೋರಾಟದ ಕಣವಾಗತೊಡಗಿತು. ಆ ಸಮಯದಲ್ಲಿ ಲೂಸಿ ಏನು ಮಾಡಿದರು? ಅವರು ತಮ್ಮ ಸ್ನೇಹಿತ ಅಲೆಕ್ಸಾಂಡರ್ ವಾಂಗ್ ಜೊತೆಗೂಡಿ Scale ಎನ್ನುವ ಕಂಪನಿಯನ್ನು ಸ್ಥಾಪಿಸಿದರು. ಈ ಕಂಪನಿಯ ತಾತ್ವಿಕ ಆಧಾರವೇ ಲೂಸಿ ಗುರುತಿಸಿದ ಒಂದು ಪ್ರಮುಖ ತೊಂದರೆ: ಎಐ ಸಿಸ್ಟಂಗಳಲ್ಲಿ ಅನವಶ್ಯಕ ಮಾಹಿತಿಯು ಹೆಚ್ಚಿನ ಪ್ರಮಾಣದಲ್ಲಿದೆ. ಗೂಗಲ್ನಲ್ಲಿ ಹುಡುಕಿದಾಗ ಹೇಗೆ ಅನೇಕ ಅಪ್ರಸ್ತುತ ಫಲಿತಾಂಶಗಳು ಬರುತ್ತವೆಯೋ, ಅದೇ ರೀತಿಯ ಸಮಸ್ಯೆ ಎಐ ತಂತ್ರಜ್ಞಾನದೊಳಗೂ ಇತ್ತು. ಅದನ್ನು ಲೂಸಿ ಗುರುತಿಸಿದರು. Scale AI ಏನು ಮಾಡಿತು ಎಂದರೆ, ಅನಗತ್ಯ ಮಾಹಿತಿಯನ್ನು ಛಾನಾಯಿಸಿ ಬಳಕೆದಾರ ಕೇಳಿದ ವಿಷಯಕ್ಕೆ ಸಂಬಂಧಪಟ್ಟಂತಹ ಸಮರ್ಪಕ ಉತ್ತರವನ್ನು ಮಾತ್ರ ನೀಡುವಂತಹ ತಂತ್ರಾಂಶ ಅಭಿವೃದ್ಧಿಪಡಿಸಿತು. ಇದೇ ಆ ಕಂಪನಿಯ ಸತ್ವ. ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಹದಿನೆಂಟರವರೆಗೆ ಲೂಸಿ Scale AI ಶ್ರಮದಿಂದ ಕೆಲಸ ಮಾಡಿದರು. ಆದರೆ ಎರಡು ಸಾವಿರ ಹದಿನೆಂಟರಲ್ಲಿ ಅಲೆಕ್ಸಾಂಡರ್ ವಾಂಗ್ ಜೊತೆಗಿನ ಭಿನ್ನಾಭಿಪ್ರಾಯದಿಂದಾಗಿ ಕಂಪನಿಯಿಂದ ಹೊರಬಂದರು. ಆಗ ಅವರು Scale AI ಶೇಕಡ ಐದು ಷೇರು ಹೊಂದಿದ್ದರು. ನಂತರ ಕಂಪನಿಯ ಮೌಲ್ಯ ಅಸಾಮಾನ್ಯವಾಗಿ ಏರಿತು. ಈ ಷೇರುಗಳಿಂದಲೇ ಅವರಿಗೆ ಅನೇಕ ಕೋಟಿ ಡಾಲರ್ಗಳ ಸಂಪತ್ತು ದೊರೆಯಿತು. ಟೆಸ್ಲಾ ಸೇರಿದಂತೆ ಹಲವು ದೊಡ್ಡ ಎಐ ಕಂಪನಿಗಳು Scale AI ತಂತ್ರಜ್ಞಾನವನ್ನು ಬಳಸಿದವು. ಉದಾಹರಣೆಗೆ, ಡ್ರೈವರ್ಲೆಸ್ ಕಾರುಗಳಲ್ಲಿ ದಾರಿ ಗುರುತಿಸುವ ಹಾಗೂ ಗಮ್ಯಸ್ಥಾನ ತಲುಪಿಸುವಲ್ಲಿ ಅನಗತ್ಯ ಮಾಹಿತಿ ತಡೆದು ಸರಿಯಾದ ದಿಕ್ಕಿನಲ್ಲಿ ಸಾಗಿಸಲು ಸ್ಕೇಲ್ ಎಐ ಸಹಾಯ ಮಹತ್ವದಾಗಿದೆ. ಈ ಎಲ್ಲವನ್ನು ನೋಡಿದಾಗ ನಾವು ಒಂದು ವಿಷಯ ಅರಿಯಬೇಕು: ಯಾವುದೇ ದೊಡ್ಡ ವಿಶ್ವವಿದ್ಯಾಲಯದ ಪದವಿ ಇಲ್ಲದೆ ಯೌವನದಲ್ಲಿ ಅಸಾಧಾರಣ ಕ್ರಾಂತಿಕಾರಿ ಆಲೋಚನೆಗಳಿಂದ ಲೂಸಿ ಗುವಾ ಕೃತಕ ಬುದ್ಧಿಮತ್ತೆಯ ಜಗತ್ತನ್ನು ರೂಪಿಸಿದವಳು. ಈ ಕಥೆಯು ಒಂದೇ ವಿಷಯವನ್ನು ಸಾರುತ್ತದೆ: ಕಠಿಣ ಪರಿಶ್ರಮಕ್ಕಿಂತ ಹೆಚ್ಚಾಗಿ ಸಮರ್ಥ ಮತ್ತು ವಿಭಿನ್ನವಾದ ಕಾರ್ಯಪದ್ಧತಿ ಅಗತ್ಯ. ಇತರರ ಕಾರ್ಯಗಳನ್ನು ನಕಲಿಸುವುದರಿಂದ ಯಶಸ್ಸು ದೊರೆಯುವುದಿಲ್ಲ. ನಿಮ್ಮ ಕೆಲಸಕ್ಕೆ ಶ್ರೇಯಸ್ಸು ಬೇಕಾದರೆ ಅದು ವಿಶ್ವದ ಮುಂದೆ ಮೌಲ್ಯ ಹೊಂದಿರಬೇಕು. ಲೂಸಿ ಗುವಾ ಅವರು ಅದನ್ನು ಪ್ರಪಂಚಕ್ಕೆ ತೋರಿಸಿದ್ದಾರೆ. ಅವರು ತೋರಿಸಿರುವ ದಾರಿ ಎಲ್ಲಾ ಯುವಕರಿಗೂ, ವಿಶೇಷವಾಗಿ ಯುವತಿಯರಿಗೂ ಒಂದು ಮಾದರಿಯಾಗಿದೆ. ನಿಮ್ಮ ಬಳಿಯಿರುವ ಅನನ್ಯ ಕಲ್ಪನೆ ಏನು? ನೀವು ಭವಿಷ್ಯವನ್ನು ಹೇಗೆ ರೂಪಿಸಲಿದ್ದೀರಿ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಪ್ರೇರಣಾದಾಯಕ ಕತೆಗಳಿಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. ಇನ್ನೊಂದು ಭಾಷಾಂತರ ಬೇಕಾದರೆ ಅಥವಾ ಇದನ್ನು ಸಣ್ಣ ಟೀಸರ್ ಅಥವಾ ಯೂಟ್ಯೂಬ್ ವಿಡಿಯೋ ಡಿಸ್ಕ್ರಿಪ್ಷನ್ಗಾಗಿ ಸಂಕ್ಷಿಪ್ತಗೊಳಿಸಬೇಕಾದರೆ ಹೇಳಿ, ನಾನು ಸಹಾಯ ಮಾಡುತ್ತೇನೆ.